ಓಂ ನಮಃ ಶಿವಾಯ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಅವನಲ್ಲಿ ಶಕ್ತಿ ಸಾಮರ್ಥ್ಯಗಳಿದ್ದರೂ ಸಹ ಅವನು ಬಯಸಿದ್ದವನಿಗೆ ಸಿಗ್ತಾ ಇರೋದಿಲ್ಲ, ಅಥವಾ ಅವನ ಆಸೆಗಳು ಈಡೇರ್ತಾ ಇರೋದಿಲ್ಲ, ಅಥವಾ ಅವನ ಬಯಕೆಗಳು ಈಡೇರ್ತಾ ಇರೋದಿಲ್ಲ. ಜೊತೆಯಲ್ಲೇ ಜೀವನದಲ್ಲಿ ಅನೇಕ ಕಷ್ಟಗಳು, ಅದು ಯಾವುದೇ ರೀತಿ ಕಷ್ಟಗಳಿರಲಿ, ಅದು ಯಾವುದೇ ರೀತಿ ಸಮಸ್ಯೆಗಳಿರಲಿ, A to Z ಯಾವುದೇ ರೀತಿ ತೊಂದರೆಗಳಿರಲಿ, ಆ ಎಲ್ಲ ತೊಂದರೆಗಳನ್ನು, ಎಲ್ಲ ಬಯಕೆಗಳನ್ನು, ಎಲ್ಲ ಆಸೆಗಳನ್ನು, ಎಲ್ಲ ಕನಸುಗಳನ್ನು ಈಡೇರಿಸ್ತಕ್ಕಂಥ ಒಂದು ಮಂತ್ರ ಇದು, ಪವರ್ಫುಲ್ ಆಗಿರ್ತಕ್ಕಂಥದ್ದು. ಸೊ ಒಂದೊಂದು ಸಮಸ್ಯೆಗಳಿಗೆ ಒಂದೊಂದು ಆಸೆಗಳನ್ನು ಈಡೇರಿಸೋಕ್ಕೆ, ಒಂದೊಂದು ಕನಸುಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಒಂದೊಂದು ಯಂತ್ರ ಮಂತ್ರ ತಂತ್ರ ಅಂತ ಹೋಯಿತು ಅಂತೇಳಿದರೆ ಬೆಳಗಿಂದ ಸಂಜೆವರೆಗೂ ಬರೀ ಮಂತ್ರಗಳನ್ನು ಹೇಳ್ತಾ ಕೂತ್ಕೊಳ್ಳೋದೇ ಆಗುತ್ತೆ, ಅಥವಾ ತಂತ್ರಗಳನ್ನು ಮಾಡ್ತಾ ಆಗುತ್ತೆ. ಉಳಿದಿದ್ದಕ್ಕೆ ಟೈಮ್ ಸಿಗೋದಿಲ್ಲ. ಹಂಗಾಗಿ ಒಂದೇ ಮಂತ್ರ ಆ ವ್ಯಕ್ತಿಯ ಏನೆಲ್ಲ ಸಮಸ್ಯೆಗಳಿರಲಿ, ಏನೆಲ್ಲ ಬಯಕೆಗಳಿರಲಿ, ಏನೆಲ್ಲ ಕನಸುಗಳಿರಲಿ, ಅಥವಾ ಅವನ ಜೀವನದಲ್ಲಿ ಏನೇ ತೊಂದರೆಗಳಿರಲಿ, ಶತ್ರುಗಳಿಂದ ತೊಂದರೆ ಆಗೋದಿರಲಿ, ಅಕ್ಕಪಕ್ಕದವರಿಂದ ತೊಂದರೆ ಆಗ್ತಕ್ಕಂಥದ್ದಿರಲಿ, ನೆಗೆಟಿವ್ ಎನರ್ಜೀಸಿಂದ ತೊಂದರೆ ಆಗ್ತಕ್ಕಂಥದ್ದಿರಲಿ, ಅಥವಾ ಅವನು ಏನೆಲ್ಲ ಕೆಲಸ ಕಾರ್ಯಗಳಿರ್ತಾವೋ ಅವಕ್ಕೆ ಅಡೆತಡೆಗಳಾಗ್ತಾ ಇರಲಿ, ಅಥವಾ ಏನಾದರೂ ಇರಲಿ, ಸಾಲದ ಸಮಸ್ಯೆ ಇರಲಿ, ಅಥವಾ ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರ್ತಿಲ್ಲ ಅನ್ನೋದಾಗಿರಲಿ, ಆರೋಗ್ಯದ ಸಮಸ್ಯೆ ಇರಲಿ, ಏನೇ ಇದ್ದರೂ ಸಹ ಆ ವ್ಯಕ್ತಿಯಲ್ಲಿ ಶಕ್ತಿ ಸಾಮರ್ಥ್ಯ ಇದ್ದರೂ ಸಹ ಅವು ಅವನ ಏನು ಸಮಸ್ಯೆಗಳಿರ್ತವೆ ಅಥವಾ ಅವನ ಏನು ಕನಸು ಬಯಕೆಗಳಿರ್ತವೆ ಅವು ಈಡೇರ್ತಿಲ್ಲ ಅಂದಾಗ ಈ ಒಂದು ಮಂತ್ರವನ್ನು ಪ್ರಯೋಗ ಮಾಡಿದರೆ ಆ ಎಲ್ಲ ಸಮಸ್ಯೆಗಳು ಬಗೆಹರಿತಾವು. ಅದು ಯಾವುದೇ ರೀತಿ ಸಮಸ್ಯೆ ಇರಲಿ, A to Z, ಅಥವಾ ಏನೇ ಬಯಕೆಗಳಿರಲಿ A to Z, ಅವನ ಜೀವನದಲ್ಲಿ ಏನೇ ತೊಂದರೆಗಳಿರಲಿ A to Z, ಒಂದು ಮಂತ್ರ ಎಲ್ಲವನ್ನೂ ಸಹ ಈಡೇರಿಸುತ್ತೆ. ಸೊ ಒಂದೊಂದು ಕೆಲಸ ಕಾರ್ಯಗಳಿಗೆ ಒಂದೊಂದು ಒಂದು ಮಂತ್ರ ಅಥವಾ ಒಂದೊಂದು ತಂತ್ರ ಅಂತೇಳಿದರೆ ನೂರಾರು ತಂತ್ರ ಮಂತ್ರ ಜೀವನ ಪೂರಿ ಬರೀ ಅದನ್ನೇ ಮಾಡ್ತಾ ಕೂತ್ಕೊಳ್ಳೋದಾಗತ್ತೆ. ಹಾಗಾಗಿ ಈ ಮಂತ್ರ ಅತ್ಯಂತ ಪವರ್ಫುಲ್ ಆಗಿರ್ತಕ್ಕಂಥದ್ದು. ಒಂದೇ ಮಂತ್ರ A to Z ಸಮಸ್ಯೆಗಳನ್ನು ಪ್ರಾಬ್ಲಮ್ಸ್ ಆಗಿರಲಿ, A to Z desires ಅಂದರೆ ಅವನ ವ್ಯಕ್ತಿಯ ಏನೇ ಆಸೆಗಳಿರಲಿ, ಅವನ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂಗೆ ಏನೇ ಆಸೆಗಳಿರಲಿ, A to Z ಡ್ರೀಮ್ಸ್, ಒಂದು ಏನೇ ಕನಸುಗಳಿರಲಿ, ಆ ಎಲ್ಲ ಕನಸುಗಳನ್ನು ಈ ಒಂದು ಮಂತ್ರ ಈಡೇರಿಸುತ್ತೆ. ಸೊ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ. ಆ ಮಂತ್ರವನ್ನು ನಾನು ಒಂದ್ಸರಿ ಹೇಳ್ತೀನಿ. ಶಂಕರ್ ಆವೋ ಗೌರವ ಆವೋ ಆವೋ ಕಾಲಿ ಮಾತಾ 33 ಕೋಟಿ ದೇವತನ್ ಆವೋ ಆವೋ ಭಾಗ್ಯ ವಿಧಾತ ಕಷ್ಟಹರೋ ವಾಂಚಿತ್ ಪುರಾವೋ ದೇವೋ ವರದಾನ್ ದುಹಾಯಿ ಕಾಮಾಖ್ಯ ಮಾಯಿ ಕಿ ದುಹಾಯಿ ಗುರು ಗೋರಖ್ನಾಥ್ ಕಿ ಹ್ರೀಂ ಹ್ರೀಂ ಹ್ರೀಂ. ಇಷ್ಟು ಮಂತ್ರ. ಈ ಮಂತ್ರದಲ್ಲೇ ನೀವು ನೋಡ್ಬೋದು, ಪ್ರತಿಯೊಂದು ದೇವಿ ದೇವತೆಗಳನ್ನು ಆಹ್ವಾನ ಆಗುತ್ತೆ ಈ ಮಂತ್ರ ಹೇಳೋದ್ರಿಂದ. ಪ್ರತಿಯೊಂದು 3 ಕೋಟಿ ಏನು 33 ಕೋಟಿ ಅಂದರೆ 30 ಕೋಟಿ ದೇವಸ್ಥಾನದ ದೇವಿ ದೇವತೆಗಳು ಆಹ್ವಾನ ಆಗುತ್ತೆ. ಅವನ ಏನೇ ಕಷ್ಟಗಳು ಕಷ್ಟ ಹಾರು ಅಂತೇಳಿದ್ರೆ ಏನೇ ಕಷ್ಟಗಳ ಬಗೆಹರುತ್ತೆ. ವಾಂಛಿತ್ ಪುರ ಅಂದರೆ ಅವನೇನೇ ಆಸೆಗಳು ಕನಸುಗಳು ಬಯಕೆಗಳಿರ್ತಾವೆ ಅವನ್ನ ಈಡೇರಿಸು ಅಂತೇಳಿ ನಾವು ದೇವತೆಗಳನ್ನು ಆಹ್ವಾನಿಸ್ತಕ್ಕಂಥ ಒಂದು ಮಂತ್ರ. ಇದಕ್ಕೆ ಈ ಮಂತ್ರ ಕಾಮಾಖ್ಯ ದೇವಿ ಅಂದರೆ ಭಾಳ ಜನ ಕೇಳಿರ್ಬೋದು. ಕಾಮಾಖ್ಯ ಪಶ್ಚಿಮ ಬಂಗಾಳದಲ್ಲಿ ಏನು ಕಾಮಾಖ್ಯ ದೇವಿ ಇದೆ ಅಂದರೆ ತಂತ್ರ ಮಂತ್ರ ಯಂತ್ರ ಮಾಡೋ ಆರಾಧ್ಯ ದೇವಿ ಏನು ಕಾಮಾಖ್ಯ ದೇವಿ. ಆ ಕಾಮಾಖ್ಯ ದೇವಿಯ ಒಂದು ಆಶೀರ್ವಾದವನ್ನು ಈ ಮಂತ್ರದಲ್ಲಿ ನಾವು ಬೇಡ್ತೀವಿ. ಹಾಗೆ ಗುರು ಗೋರಖ್ನಾಥ್ ಅಂದರೆ ಏನು ನಮ್ಮ ಭಾರತ ದೇಶದ ಅತ್ಯಂತ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ಒಬ್ಬ ಸಂತ ಗುರು ಗೋರಖ್ನಾಥ್. ಆ ಗುರುವಿನ ಆಶೀರ್ವಾದದೊಂದಿಗೆ ಆ ವ್ಯಕ್ತಿಯ ಏನೇ ಸಮಸ್ಯೆಗಳಿರಲಿ, ಏನೇ ಬಯಕೆಗಳಿರಲಿ, ಏನೇ ಕನಸುಗಳಿರಲಿ, ಅವೆಲ್ಲವೂ ಸಹ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗ್ತವು, ಕನಸುಗಳು ಈಡೇರ್ತವು, ಅಥವಾ ಅವನ ಬಯಕೆಗಳು ಸರಿಯಾಗ್ತವು. ಪ್ರತಿಯೊಂದು ಸಹ ಆ ವ್ಯಕ್ತಿಯ ಜೀವನದಲ್ಲಿ ಏನೆಲ್ಲ ಬಯಸಿರ್ತಾನೋ ಅದು ಆಗತ್ತೆ. ಅಂಥ ಒಂದು ಪವರ್ಫುಲ್ ಮಂತ್ರ ಇದು. ಇದು ಸಿದ್ಧಿ ಮಂತ್ರ. That means ಇದನ್ನು ಸ್ವಯಂ ಸಿದ್ಧವಾಗಿರ್ತಕ್ಕಂಥದ್ದು. ಇದನ್ನು ಜಾಗೃತ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿಲ್ಲ. ಇದನ್ನು ವಿಧಾನಬದ್ಧವಾಗಿ ಜೀವನದಲ್ಲಿ ಅಳವಡಿಸ್ಕೊಂತು ಅಂತೇಳಿದರೆ ಆ ವ್ಯಕ್ತಿಯ ಪ್ರತಿಯೊಂದು ಸಮಸ್ಯೆಗಳು ಅಂದರೆ ಅವನ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಂಗೆ ಅವನಿಗೆ ಏನೆಲ್ಲ ಸಿಗಬೇಕು ದೇವರ ದಯೆಯಿಂದ ಎಲ್ಲದೂ ಸಿಗುತ್ತೆ. ಅವನ ಏನೇ ಸಮಸ್ಯೆಗಳು ಬಗೆಹರಿಬೇಕು ದೇವರ ದಯೆಯಿಂದ ಆ ಎಲ್ಲ ಸಮಸ್ಯೆಗಳು ಬಗೆಹರಿತಾವೆ. ಹೆಚ್ಚಿನ ಮಾಹಿತಿ ಬೇಕು ಅಂತೇಳಿದರೆ ಈ ಒಂದು ಮಂತ್ರದ ಬಗ್ಗೆ, ಇದನ್ನು ಹೇಗೆ ಬಳಸಬೇಕು ಏನು ಎತ್ತ ಅಂತೇಳಿ. ಕಾರಣ ಯಾರಿಗ ಆಸಕ್ತಿ ಇರುತ್ತೋ, ಯಾರು ತಮ್ಮ ಜೀವನದ ಒಂದು ಭಾಗವಾಗಿ ಮಂತ್ರತಂತ್ರಗಳನ್ನು ಅಳವಡಿಸ್ಕೊಳ್ತೀವಿ ಅನ್ನೋ ಒಂದು ಇಚ್ಛೆ ಇರುತ್ತೋ ಅಂಥವ್ರಿಗೆ ಅದರ ರಹಸ್ಯಗಳನ್ನು ತಿಳಿಸೋದು ಒಳ್ಳೆಯದು. ಅದರ್ವೈಸ್ ಸುಮ್ಮನೆ ಹೇಳೋದ್ರಿಂದ ಏನೂ ಉಪಯೋಗ ಇಲ್ಲ. ಹಾಗಾಗಿಬಿಟ್ಟು ಯಾರಿಗೆ ಇದ್ರ ಮೇಲೆ ಈ ಮಂತ್ರವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಆಸಕ್ತಿ ಇದೆಯೋ, ಇಚ್ಛೆ ಇದೆಯೋ, ಬಯಕೆ ಇದೆಯೋ ಅಂಥವರು ನನ್ನ ಮೊಬೈಲ್ ನಂಬರ್ 7022070287 ಆ ನಂಬರಿಗೆ ಕರೆ ಮಾಡಿಬಿಟ್ಟು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ಮಂತ್ರ ಮತ್ತೊಮ್ಮೆ ಹೇಳ್ತೀನಿ. ಶಂಕರ ಆವೋ ಗೌರ ಆವೋ ಆವೋ ಕಾಲಿ ಮಾತಾ ತೈಂತೀಸ್ ಕೋಟಿ ದೇವತನ್ ಆವೋ ಆವೋ ಭಾಗ್ಯ ವಿಧಾತ ಕಷ್ಟಹರೋ ವಾಂಛಿತ್ ಪುರಾವೋ ದೇವೋ ವರದಾನ್ ದುಹಾಯಿ ಕಾಮಾಖ್ಯ ಮಾಯಿ ಕಿ ದುಹಾಯಿ ಗೋರ್ ಗೋರಖ್ನಾಥ್ ಕಿ ಹ್ರೀಂ ಹ್ರೀಂ ಹ್ರೀಂ. ಇದು ಮಂತ್ರ. ಇದನ್ನು ನಾನು ಕಮೆಂಟ್ ಸೆಕ್ಷನಲ್ಲೂ ಕೊಡ್ತೀನಿ. ಕೆಲವೊಬ್ಬರಿಗೆ ಅದು ಅಕ್ಷರಗಳು ಅರ್ಥ ಆಗಲಿಲ್ಲ ಅಂತೇಳಿದ್ರೆ. ದೇವರೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಡಲಿ. ಓಂ ನಮಃ ಶಿವಾಯ.